ಮಡಚಿ ನಿಮ್ಮ ದಿಂಬಿನ ಕೆಳಗೆ ಇಟ್ಟುಕೊಂಡು ಮಲಗಬೇಕು. ಮರುದಿನ ಬೆಳಿಗ್ಗೆ ನೀವು ಯಾರನ್ನ ವಶೀಕರಣ ಮಾಡಿಕೊಂಡಿರ್ತೀರ ಅವರು ನಿಮ್ಮ ಬಳಿ ತಾವಾಗಿ ತಾವೇ ಬರುತ್ತಾರೆ. ಎಲ್ಲರಿಗೂ ನಮಸ್ಕಾರ. ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದು ನಾವು ನಿಮಗೆ ತುಂಬ ಶಕ್ತಿಶಾಲಿಯಾದ ಸ್ತ್ರೀ ವಶೀಕರಣ ತಂತ್ರವನ್ನು ಹೇಳಿಕೊಡ್ತಿದ್ದೇವೆ ವೀಕ್ಷಕರೇ. ಈ ತಂತ್ರವನ್ನು ಮಾಡುವುದಕ್ಕೆ ಒಂದು ಬಿಳಿಯ ಕಾಗದ ಮತ್ತು ಮಾರ್ಕರ್ ಪೆನ್ ಬೇಕಾಗುತ್ತದೆ. ಈ ತಂತ್ರವನ್ನು ಮಾಡುವುದು ಹೇಗೆ ಎಂದು ತಿಳಿಯುವ ಮೊದಲು ತಪ್ಪದೇ ಈ ವಿಡಿಯೋವನ್ನು ಲೈಕ್ ಮಾಡಿ ಹಾಗೂ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಮತ್ತು ಪಕ್ಕದಲ್ಲೇ ಬರೋ ಬೆಲ್ ಐಕಾನ್ ಮೇಲೆ ಕೂಡ ಕ್ಲಿಕ್ ಮಾಡಿ. ಈ ತಂತ್ರವನ್ನು ನೀವು ರಾತ್ರಿಯ ಸಮಯದಲ್ಲಿ ಮಾಡಬೇಕು ವೀಕ್ಷಕರೇ. ಈ ತಂತ್ರವನ್ನು ಮಾಡಿದ ಮರುದಿನ ಬೆಳಿಗ್ಗೆ ನೀವು ಇಷ್ಟಪಟ್ಟವರು ನಿಮ್ಮ ವಶವಾಗಿರುತ್ತಾರೆ. ಮೊದಲಿಗೆ ಬಿಳಿಯ ಕಾಗದದ ಮೇಲೆ ಕೆಂಪು ಮಾರ್ಕರ್ ಪೆನ್ನನ್ನು ಬಳಸಿ ನೀವು ಇಷ್ಟಪಡುವ ಸ್ತ್ರೀ ಹೆಸರನ್ನು ಬರೆಯಬೇಕು. ಈ ತಂತ್ರವನ್ನು ನೀವು ಬುಧವಾರದ ದಿನ ರಾತ್ರಿಯ ಸಮಯದಲ್ಲಿ ಮಾಡಬೇಕು. ನಂತರ ನೀವು ಸ್ತ್ರೀ ಹೆಸರನ್ನು ಬರೆದಿರುವ ಕಾಗದದ ಸುತ್ತಲೂ ಕೆಂಪು ಮಾರ್ಕರ್ ಪೆನ್ ಬಳಸಿ ಗೆರೆಯನ್ನು ಬರೆಯಬೇಕು. ವಿಡಿಯೋದಲ್ಲಿ ತೋರಿಸುತ್ತಿರುವ ಹಾಗೆಯೇ ಮಾಡಬೇಕು. ನೀವು ಈ ತಂತ್ರವನ್ನು ಬಿಳಿಯ ಕಾಗದದ ಮೇಲೆ ಅಥವಾ ಬೋಜ್ ಪತ್ರದ ಮೇಲೆ ಕೂಡ ಮಾಡಬಹುದು. ನೀವು ಇಷ್ಟಪಟ್ಟ ಸ್ತ್ರೀ ಹೆಸರನ್ನು ಕಾಗದದ ಮಧ್ಯಭಾಗದಲ್ಲಿ ಬರೆದುಕೊಳ್ಳಬೇಕು ವೀಕ್ಷಕರೇ. ಕಾಗದದ ಮೇಲ್ಭಾಗದ ಲೆಫ್ಟ್ ಸೈಡ್ ಮೂಲೆಯಲ್ಲಿ ಶ್ರೀಂ ಎಂದು ಬರೆದುಕೊಳ್ಳಿ. ನಂತರ ರೈಟ್ ಸೈಡ್ ಮೂಲೆಯಲ್ಲಿ ತ್ರೀಂ ಅಂತ ಬರೆದುಕೊಳ್ಳಿ. ಕೆಳಭಾಗದ ಲೆಫ್ಟ್ ಸೈಡ್ ಮೂಲೆಯಲ್ಲಿ ತ್ರೀಂ ಅಂತ ಬರೆದುಕೊಳ್ಳಿ. ನಂತರ ರೈಟ್ ಸೈಡ್ ಮೂಲೆಯಲ್ಲಿ ಶ್ರೀಂ ಅಂತ ಬರೆದುಕೊಳ್ಳಿ. ವಿಡಿಯೋದಲ್ಲಿ ತೋರಿಸುತ್ತಿರುವ ಹಾಗೆಯೇ ಬರೆದುಕೊಳ್ಳಿ ವೀಕ್ಷಕರೇ. ಅದಾದ ನಂತರ ನೀವು ಕಾಗದವನ್ನು ಮಡಚಬೇಕು. ಮಡಚಿ ನಿಮ್ಮ ದಿಂಬಿನ ಕೆಳಗೆ ಇಟ್ಟುಕೊಂಡು ಮಲಗಬೇಕು. ಮರುದಿನ ಬೆಳಿಗ್ಗೆ ನೀವು ಯಾರನ್ನ ವಶೀಕರಣ ಮಾಡಿಕೊಂಡಿರ್ತೀರ ಅವರು ನಿಮ್ಮ ಬಳಿ ತಾವಾಗಿ ತಾವೇ ಬರುತ್ತಾರೆ. ಈ ರೀತಿಯಾಗಿ ನೀವು ಮಾಡುವುದರಿಂದ ನೀವು ಇಷ್ಟಪಟ್ಟವರು ಆದಷ್ಟು ಬೇಗ ನಿಮ್ಮ ವಶವಾಗುತ್ತಾರೆ. ಈ ವಿಡಿಯೋ ಇಷ್ಟ ಆದಲ್ಲಿ ಈ ಕೂಡಲೇ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ ಎಲ್ಲರಿಗೂ ಕೂಡ ಧನ್ಯವಾದಗಳು.